ಬಾಂಧವರಿಗೆ ನಮಸ್ಕಾರಗಳು. ನಾವು ನೋಡ್ತಾ ಇರೋದು melyna seeds ಕಂಪ್ನಿಯವ್ರದ್ದು vasavi 131. ಗ್ರಾಮ ಬಂದು ಮದಿರೆ, ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲೆ. ನಮ್ಮ ಹೆಸರು ಪಿ ನರಸಿಂಹ ಅಂತ, Melina seeds company employee, Ballari. Vasavi 131 ಬೆಳೆ ಬೆಳೆಸಿರುವ ರೈತರು ಇಲ್ಲಿದ್ದಾರೆ. ಯಾವ ಥರ ಬಂದಿದ್ದಂತೆ ಕೇಳಿ ತಿಳಿದುಕೊಳ್ಳೋಣ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಪಂಪನ ಗೌಡ ಅಂತ ಸರ್.
ಯಾವ ಊರು?
ನಮ್ಮದು ಮದಿರೆ, ಬಳ್ಳಾರಿ ಜಿಲ್ಲಾ, ಕುರುಗೋಡು ತಾಲೂಕು.
ಯಾವ ತಾಲೂಕು? vasavi 131 ಎಷ್ಟು ಎಕರೆ ತಂದ್ರಿ?
ಈಗ ವರ್ಷ 4 ಎಕರೆ ತಗೊಂಡಿವಿ ಸರ್.
ಇದು ಯಾವ ಟೈಮ್ ಕೊಟ್ಟಿದ್ದು ನರ್ಸರಿ ನೀವು?
ನಾವು 7ನೇ ತಿಂಗಳ ಕೊಟ್ಟಿದ್ದೀವಿ ಸರ್.
ತಗೊಂಬಂದು ಯಾವ ಟೈಮ್ ಹಚ್ಚಿದ್ದು ಸರ್?
8ನೇ ತಿಂಗಳಿಗೆ ಹಚ್ಚಿವಿ ಇಲ್ಲಿ 20ಕ್ಕೆ.
ರೋಗ ರುಜು
ಸ್ವಲ್ಪ ಇದಕ್ಕೆ ಮುದುರು ಕಮ್ಮಿ ರೀ.
ಉದುರು ಕಮ್ಮಿ,
ಹ್ಞೂ, ಚೆನ್ನಾಗೈತೆ ರೀ, ಮುದುರಿಲ್ಲ ಕಮ್ಮಿ, ಚೆನ್ನಾಗಿ ಬೇಸ್ ಬರ್ತೈತೆ. ಬೇರೆ ತಳಿಕಿನ ಇದೆ ಚೆನ್ನಾಗೈತೆ ರೀ ನಮಗೆ.
ಬೆಳವಣಿಗೆ ಚೆನ್ನಾಗೈತಾ?
ಹ್ಞೂ, ಯಾರಾದ್ರೂ ಹಾಕಿ ಹೋದ್ರಿ ಇದಕ್ಕೇನು ತೊಂದರೆ ಇಲ್ಲ.
ಯಾರಾದ್ರೂ ಹಾಕ್ಯವದ ಕಾಯಿ
ಯಾಕಂದ್ರೆ ಮಳೆಗಾಲ, ಇವಾಗ ಮಳೆಗಾಲ ಇಲ್ಲ ನೋಡ್ರಿ. ನಾವು ನೀರು ಪಾರು ಜಾಸ್ತಿ ಕಟ್ಟಿದ್ರು ಕೂಡ ತೊಂದರೆ ಆಗಿಲ್ಲ, ವಿಲ್ಟ್ ಬಂದಿಲ್ಲ. ಬೇರೆ ತಳಿ ಆದ್ರೆ ಹೋಗ್ತವೆ ಗಿಡಗಳು, ಆದರೆ ಈ ತಳಿಗಳು ಏನಾಗಿಲ್ಲ ನಮಗೆ, ತೊಂದರೆನೇ ಆಗಿಲ್ಲ.
ತೊಂದರೆ ಯಾರಾದ್ರೂ ಹಾಕ್ಯಬೋದ್ರಿ, ಭಾಳ ಚೆನ್ನಾಗೈತೆ ಕಾಯಿ ಸೈಜು.
ಹ್ಞೂ, ಚೆನ್ನಾಗೈತೆ ರೀ ಇದು. ಯಾರಾದ್ರೂ ಹಾಕ್ಯವ ಸರ್, ಅದಕ್ಕೇನು ಅಬ್ದಂತ್ರ ರೀ. ಸೈಜು ಕೂಡ ನೋಡ್ರಿ, ಈ ಥರ ಫಸ್ಟಿಗೆ ಸ್ಟಾರ್ಟಿಂಗ್ನಾಗ ಬರೋ ಸೈಜನ್ನೇ ಹಂಗೆ ಬಂದವ ನೋಡ್ರಿ. ಈಗ ಹೆಂಗೆ ಸೈಜ್ ಕೆಳಗೆ ಹೆಂಗೈತೆ ಸರ್, ಅದೇ ಮೇಲೆ ಮೇಲೆ ಸೈಜ್ ಹಂಗೆ ಬಂದತ್ ನೋಡ್ರಿ. ಈಗ ಹಸೆಕಾಯಿ ಇದ್ರು ಕೂಡ ಅದೇ ಸೈಜು. ಈಗ ಸ್ಟಾರ್ಟಿಂಗ್ ಮತ್ತು ಮೇಲೆಲ್ಲ ಹಂಗೆ ಈ ಸೈಜ್ ಹಂಗೆ ಬಂದವ ನೋಡ್ರಿ. ನೋಡ್ರಿ ಇದೆಲ್ಲ ಸೈಜ್ಗೆ ಈಗ ಈ ಸೈಜು ಭಾರಿ ಸೈಜ್ ರೀ ಇವು. ಬೇರೆ ತಳಿಕಿನ ಇವು ಚೆನ್ನಾಗಿ ಸೈಜ್ ಐತ್ರಿ ಇದು. ಇಷ್ಟು ಮಟ್ಟಿಗೆ ಸೈಜ್ ಐತೆ ನೋಡ್ರಿ. ಅಕ್ಕೆ ಹೋದ್ರಿ ಯಾರೇನು ಅಭ್ಯಂತರ ಇಲ್ಲ ರೀ ಇದಕ್ಕೆ. ನೆಕ್ಸ್ಟು ನಾನು ಇನ್ನೂ 2 ಎಕರೆ ಜಾಸ್ತಿ ಮಾಡೋಕಂತ ಮಾಡೀನಿ ಸರ್.
ಹೌದಾ ಸರ್?
ಹ್ಞೂ, ಈ ವರ್ಷ 4 ಎಕರೆ ಹೊಸ ಬೀಜ ಅಂತ ನಮ್ಗೆ ಗೊತ್ತಿಲ್ಲ ರೀ. ಇದು ನಮ್ಮ ಊರಿಗೆ ನಾನೇ ಫಸ್ಟ್ ಇದು ನೋಡಿನಲ್ಲ.
ಹೌದು ಹೌದು.
ನೆಕ್ಸ್ಟ್ ಇನ್ನು ಯಾರಿಗಾನ ಹೇಳಿ ನಾನು ಮಾಡ್ಬೋದು.
ಇದು ರೈತರು ಕೂಡ ತುಂಬ ಖುಷಿ ಪಡ್ತಿದ್ದಾರೆ, ಭಾಳಷ್ಟು ಚೆನ್ನಾಗಿದೆ ಅಂತಿದ್ದಾರೆ. ಯಾರಾದರೂ ಹಾಕ್ಯಬೋದು, ರೋಗ ರುಜು ಕಡಿಮೆ ಅಂತಿದ್ದಾರೆ. ಕಾಯಿ ಕೂಡ ಹೊಲ ಕೂಡ ಈ ಥರ ಇದೆ, ಯಾರಾದರೂ ನೋಡ್ಕೋಬೋದು.
ಹ್ಞೂ,
ಭಾಳಷ್ಟು ಆರೋಗ್ಯವಾಗೈತಿ ಹೊಲ ಕೂಡ, ಕಾಯಿ ಕೂಡ ಚೆನ್ನಾಗಿ ಹಿಡ್ದಿದೆ. ತುಂಬ ಖುಷಿ ಪಡ್ತಿದ್ದಾರೆ. ಇದೇ ಥರ melyna seeds ಕಂಪ್ನಿಯವರು ವೆರೈಟಿಗಳು ಕಂಡುಹಿಡಿದು ರೈತರನ್ನ ಖುಷಿ ಪಡಿಸೋಕಂದೇಳಿ ಬಳ್ಳಾರಿ ಎಂಪ್ಲಾಯ್ ನರಸಿಂಹ.
ಈ ವೆರೈಟಿ ಕಂಡಿಡ್ದ 131 vasavi ಕಂಪ್ನಿಯವರಿಗೆ ಧನ್ಯವಾದಗಳು ನಂದು.